Rithvik ಯಾಕೆ ಒಂದಕ್ಕೆ ಫೋಕಸ್ ಮಾಡಿದ್ರು ಅಂತ?
ಸೊ ಇದನ್ನ ನೋಡ್ತಿರೋ ಪ್ರೊಡ್ಯೂಸರ್ಗಳು ಯಾರು ದಯವಿಟ್ಟು ದುಡ್ಡು ಹಾಕಂಗಿದ್ರೆ ಓಡೋಕ್ ಕುದುರೆ ಹಾಕಿ.
<laughs>
ಕೆಲವರು ಒಂದು ಸ್ವಲ್ಪ ಕೆಟ್ಟವ್ರು ಇರ್ತಾರಲ್ಲ, ಅದನ್ನ ಬಿಟ್ಬಿಟ್ಟು ಬಂದ್ಬಿಡಿ, ನಾವು ನೆಕ್ಸ್ಟ್ ರನ್ ಮಾಡೋಣ ಅಂದರು.
ಅವ್ರು ಕೆಟ್ಟವರು. ಬಾಡಿಗಾರ್ಡ್ ಬೇಡ ಸ್ವಾಮಿ, ನಿಮ್ಮ ಫ್ರೆಂಡ್ಸ್ ಅವರು ನಾನು ಕರ್ಕೊಂಡು ಹೋಗ್ಬೋದಲ್ವ, ಯಾಕೆ ಅಂತ?
ಸರ್ ನನ್ನ ಪ್ರಕಾರ ನಾನು ಇನ್ನೂ ಏನೂ ಕಿತ್ತು ದಬ್ಬಾಕಿಲ್ಲ ಸರ್, ಏನೂ ಮಾಡಿಲ್ಲ. ಜನ ಉ ಉ ಉ ಉ ಅನ್ನೋದು ಬೇಡ ನನಗೆ, ಅವ್ರು ಬಂದು ನನ್ನ ಮುತ್ಕೊಂಡ್ರೆ ನಂಗೆ ಒಳ್ಳೇದು. ಇನ್ನೂ ಒಂದು ಟೈಮ್ ಬರುತ್ತೆ ಸರ್, ನಾನು ಪಬ್ಲಿಕಲ್ಲಿ ಕಾಲಿಡೋಕ್ಕಾಗಲ್ಲ, ನಾನೊಂದು ಹೋಟ್ಲಲ್ಲಿ ಕೂತ್ರೆ ಇಡೀ ಹೋಟ್ಲ್ ಬುಕ್ ಮಾಡಿಸ್ಬೇಕು ನಾನು.
ಹ್ಞೂ ಹ್ಞೂ
ಆ ಟೈಮ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್. ಇಲ್ಲೇ Karnataka T ವಿಲಿ ಕೂತ್ಕೊಂಡು ಹೇಳ್ತಾ ಇದ್ದೀನಿ, ಬರುತ್ತೆ.
Ramachaari ಮುಗಿತಾ ಬಂತು, ಇನ್ನು ಎರಡು ತಿಂಗಳು, what next?
ಎಲ್ಲ ನಾನು ಸೀರಿಯಲ್ ಮಾಡಲ್ಲ, ನಾನು ನೆಕ್ಸ್ಟ್ ಸಿನಿಮಾ ಅಂದ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಹೊಟ್ಟೋಗಿರ್ತಾರೆ.
ಹ್ಞೂ
ಇದು ನಾನು ಎಲ್ಲೂ ಹೇಳಂಗಿಲ್ಲ, ಹೇಳ್ಬೇಡ ಅಂದಿದ್ರು.
<laughs> ಅಪ್ಪ ಡೈರೆಕ್ಟ್ರು, ಮಗ ಹೀರೋ. ಅಪ್ಪನಿಗೆ ಮಗ ಏನು ಡಿಮ್ಯಾಂಡ್ ಮಾಡ್ತಾರೆ ರೆಮ್ಯುನರೇಷನ್ ವಿಚಾರವಾಗಿ?
ಈಗ ನನಗೆ ಕಾನ್ಫಿಡೆನ್ಸ್ ಇದೆ ಸರ್, ನಾನು ಫಸ್ಟ್ ಸಿನಿಮಾನೇ ಗೆಲ್ಲುತ್ತೆ ಅಂತ.
ಹ್ಞೂ ಹ್ಞೂ
ಓವರ್ ಕಾನ್ಫಿಡೆನ್ಸ್ ಅಲ್ಲ, ಕಾನ್ಫಿಡೆನ್ಸ್.
ಕಾನ್ಫಿಡೆನ್ಸ್. Ramachaari ದೊಡ್ಡ ಟಿ ಆರ್ ಪಿನಲ್ಲಿ ಇರ್ತಕ್ಕಂಥ ಸೀರಿಯಲ್ ಆಗಿತ್ತು, ಸಕ್ಸಸ್ ಆಯಿತು, ಎಲ್ಲ ಆಯಿತು. ಆ ಸಕ್ಸಸ್ ಬೇರೆ ಯಾವುದೋ ಒಬ್ಬ ನಟನಿಗೋ ಹೀರೋಗೋ ಬಂದಿದ್ದಿದ್ರೆ ಇಷ್ಟೊತ್ತಿಗೆ ನಾಲ್ಕೈದು ಚಾನಲ್ಗೆ ನಾಲ್ಕೈದು ಹೀರೋಗಳಾಗಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ರಿತ್ವಿಕ್ ಯಾಕೆ ಒಂದಕ್ಕೆ ಫೋಕಸ್ ಮಾಡಿದ್ರು ಅಂತ, ಅಥವಾ ಅವಕಾಶಗಳೇ ಬರಲಿಲ್ವೋ ಸೀರಿಯಲ್ಗೆ, ಅಥವಾ ಬಂದರೂ ಬೇಡ ನಾನು ಇದು ಮುಗಿಸ್ ನಂದು ಬೇರೆ ಏನೋ ಫೋಕಸ್ ಇದೆ ಅಂತ ಸುಮ್ಮನಾದರು?
Yes, second option sir.
ಹ್ಞೂ
Sir ಈ ಸೀರಿಯಲ್ ಶುರುವಾಗಿ ಆರು ತಿಂಗಳಿಗೆ ಒಂದು ಸಿನಿಮಾ ಬಂತು.
ಓಕೆ.
ಅದಾದಮೇಲೆ ಈಗ ತನಕ ನೋಡೋಂಗಿದ್ರೆ ಒಂದು ಹತ್ತು ಸಿನಿಮಾ ಪ್ರಾಜೆಕ್ಟ್ಗಳು ಬಂದಿದೆ sir as of now.
ಹ್ಞೂ as of ಹ್ಞೂ
ಅದರಲ್ಲಿ ನನಗೆ ಕೆಲವು ಕತೆಗಳು ಇಷ್ಟ ಆಗಲಿಲ್ಲ, ಇನ್ನು ಕೆಲವು ಹೊಸ ಡೈರೆಕ್ಟರ್ಗಳಿರ್ತಾರೆ, ಪ್ರೊಡ್ಯೂಸರ್ಗಳಿರಲ್ಲ ಅವ್ರ ಹತ್ರ.
ಹ್ಞೂ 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 ಹ್ಞೂ
ಸೊ ಈ ಥರ ಒಂದು ಚಿಕ್ಕ ಚಿಕ್ಕ ಸಮಸ್ಯೆಗಳಿಂದ ಆ ಪ್ರಾಜೆಕ್ಟ್ಗಳೆಲ್ಲ ಹೋಲ್ಡಲ್ಲಿವೆ.
ಓಕೆ.
ಬಟ್ ಕತೆಗಳೆಲ್ಲ ನಂಗೆ ಒಂದು ಮೂರ್ನಾಲ್ಕು ಕತೆ ಆಲ್ರೆಡಿ ಇಷ್ಟ ಆಗಿದೆ.
ಹ್ಞೂ
ಸೊ ಇದನ್ನು ನೋಡ್ತಿರೋ ಪ್ರೊಡ್ಯೂಸರ್ಗಳು ಯಾರು ದಯವಿಟ್ಟು ದುಡ್ಡು ಹಾಕಂಗಿದ್ರೆ ಓಡೋಕೆ ಕುದುರೆ ಹಾಕಿ.
ಹ್ಞೂ ಹ್ಞೂ <laughs>
ಸೊ ಈ ಥರ ಪ್ರಾಜೆಕ್ಟ್ಗಳು ಬಂದಿವೆ.
ಹ್ಞೂ
ಅದಲ್ಲದೆ ಮಧ್ಯದಲ್ಲಿ ಸೀರಿಯಲ್ ಆಪ್ಷನ್ಸು ಬಂತು.
ಹ್ಞೂ
ಕೆಲವರು ಒಂದು ಸ್ವಲ್ಪ ಕೆಟ್ಟವ್ರು ಇರ್ತಾರಲ್ಲ, ಅದನ್ನು ಬಿಟ್ಬಿಟ್ಟು ಬಂದ್ಬಿಡಿ, ನಾವು ನೆಕ್ಸ್ಟ್ ರನ್ ಮಾಡೋಣ ಅಂದರು.
ಅವ್ರು ಅವ್ರು ಕೆಟ್ಟವರು.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಸರ್.
<laughs>
ಅದು ಈಗ ದ್ರೋಹ ಮಾಡ್ದಂಗೆ, ಕರೆದ್ಬಿಟ್ಟು ಅನ್ನ ಹಾಕಿದ್ದಾರೆ, ಕರೆದ್ಬಿಟ್ಟು ಒಂದು ರೋಲ್ ಕೊಟ್ಟಿದ್ದಾರೆ, ನಾನು ಅದನ್ನು ಮುಗ್ಸೋ ತನಕ ಅವ್ರನ್ನ ಬಿಟ್ಟು ಹೋಗಂಗಿಲ್ಲ.
ಕರೆಕ್ಟ್. ಹ್ಞೂ ಕೊಟ್ಟಿದ್ದಾರೆ ಬಿಟ್
ಅದು ತಪ್ಪು, ಅದು ಮಾರಲಿ ಸರಿ ಇಲ್ಲ.
ಯಾ ಯಾ
ಸೊ ಅದಕ್ಕೆ ನಾನು Ramachaari ಮುಗಿಯೋ ತನಕ ಯಾವ ಪ್ರಾಜೆಕ್ಟು ಒಪ್ಕೋತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ವೇಟಿಂಗ್, ಇನ್ನು ಎರಡು ತಿಂಗಳಲ್ಲಿ ಮುಗಿಯುತ್ತದು. ಮುಗಿದ್ಮೇಲೆ ಡೆಫಿನೆಟ್ಲಿ ಒಂದು ಸಾವಿರ ಎಪಿಸೋಡ್ ಆಗುತ್ತೆ, ನಾಲ್ಕು ವರ್ಷ.
ಅಲ್ಲಿಗೆ ಒಂದು ಸಾವಿರ ಎಪಿಸೋಡ್ ಕಂಪ್ಲೀಟ್. ವಾವ್, ಎಂಥ ಜರ್ನಿ ರೀ. ಹಾಂ, ನಾಲ್ಕು ವರ್ಷದ ಸೀರಿಯಲ್ಲು, ಬಹುಶಃ ಸುದೀರ್ಘ ಜರ್ನಿ.
<laughs> ಹೌದು
ನಿಮ್ಮ ಫಸ್ಟ್ ಇನ್ನಿಂಗ್ಸು ಇದು, ಇನ್ನು ಸೆಕೆಂಡ್ ಇನ್ನಿಂಗ್ಸ್ ಬೇರೆ ಇರುತ್ತೆ ಅಲ್ವಾ?
ಹೌದು, ಎಸ್, ಸಿನಿಮಾಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡೋಣ ಅಂತ ಸರ್.
ಹ್ಞೂ ಹ್ಞೂ ಆಮೇಲೆ ಎಲ್ಲ ಸರಿ ರಿತ್ವಿಕ್ ಅವ್ರದ್ದು ಒಂದು ಒಂದು ಗುಣ ಇಷ್ಟ ಆಗಲಿಲ್ಲ.
ಹ್ಞೂ
ಏನು ಅಂದರೆ, ನೀವೊಬ್ಬ ಸ್ಟಾರು, ಕಿರುತೆರೆಯಲ್ಲಿ ಒಬ್ಬ ಸ್ಟಾರ್ ನಟ. ಈಗ ನೀವು ನೀವು ಹೊರಗಡೆ ಹೋದರೆ ಮುದುರ್ಕೊಳ್ತಾರೆ ಜನ.
ಹ್ಞೂ
ಆದರೆ ಎಲ್ಲದಕ್ಕೂ ಒಬ್ಬೊಬ್ಬರೇ ಹೋಗ್ತೀರಿ. ಒಂದು ಇನ್ಸಿಡೆಂಟ್ ಆಯಿತು, ಎಲ್ಲ ರಾಯಚೂರು ಕಡೆಗೆ ಉತ್ತರ ಕರ್ನಾಟಕ ಭಾಗಕ್ಕೆ ಹೋಗ್ತೀರಾ, ಏ ಜನ ನಿಮಗೆ ಬಿಡಲ್ಲ, ಎಳೆದು ಎಳೆದು ಒಗೀತವ್ರೆ.
ಹ್ಞೂ ಹ್ಞೂ ಅಯ್ಯೋ ದೇವ್ರೆ. ಹಾಂ
ಹಾಂ, ಅಟ್ಲೀಸ್ಟ್ ಬಾಡಿಗಾರ್ಡ್ ಬೇಡ ಸ್ವಾಮಿ, ನಿಮ್ಮ ಫ್ರೆಂಡ್ಸ್ ಅವರು ನಾನು ಕರ್ಕೊಂಡು ಹೋಗ್ಬೋದಲ್ವ, ಯಾಕೆ ಅಂತ?
ಸರ್? ಅದು ಅಂದರೆ ಅದು
ಅಥವಾ ಯಾರು ಬೇಡ ಬೇಡ ನಾವು ಒಬ್ಬನೇ ಇರ್ಬೇಕು ಅನ್ನೋ ಥರದ್ದು ಏನಾದ್ರು ಮನೋಭಾವ?
ಹಂಗೇನಿಲ್ಲ, ಅದು ಬೇಕಾಗಿರೋ ಟೈಮಲ್ಲಿ ಅದೇ ಆಗುತ್ತೆ ಸರ್.
ಹಾಂ. ಹ್ಮ್ ಹ್ಮ್.
ನನ್ನ ಪ್ರಕಾರ ನಾನು ಇನ್ನೂ ಏನೂ ಕಿತ್ತು ದಬ್ಬಾಕಿಲ್ಲ ಸರ್, ಏನೂ ಮಾಡಿಲ್ಲ.
ಹ್ಮ್.
ನಾನು ಹೇಳಿಲ್ವ ಅವಾಗಲೇ, Ramachaari ನಂದು ಒಂದು ಪರ್ಸೆಂಟ್ ಅಷ್ಟೇ.
ಓಕೆ.
ಒಂದು ಸೀರಿಯಲಲ್ಲಿ ಏನು ಹೆಸರು ಬಂದಿದೆ, ಎರಡು ತಿಂಗಳು ಸೀರಿಯಲ್ ಆದಮೇಲೆ ಜನ ನಾನು ಯಾರೋ ನನ್ನ ಮರ್ತು ಬಿಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ರಿಯಾಲಿಟಿನೇ ಅದು.
ಓಡ್ತಾ ಇರ್ಬೇಕಷ್ಟೇ.
ಎಸ್, ರನ್ನಿಂಗಲ್ಲಿರಬೇಕು.
ಹ್ಮ್. ಹ್ಮ್ ಹ್ಮ್.
ಸೊ ಹಂಗಿರುವಾಗ ನಾನು ಏನೂ ಮಾಡಿಲ್ಲ ಅಂದಾಗ ನನಗೆ ಯಾಕೆ ಎರಡೆರಡು ಬಾಡಿ ಗಾರ್ಡು, ನಾನು ಕರ್ಕೊಂಡೋಗಿ ಪಿ ಎ ಒಬ್ಬ, ಬಾಟ್ಲಿ ಇಟ್ಕೊಳಕ್ಕೊಬ್ಬ ಯಾಕೆ?
ಹ್ಮ್. ಹ್ಮ್. ಕಾರ್ ಡ್ರೈವರೇ ಇಲ್ಲಲ್ಲ ಅಂತ ಅದನ್ನೇ ಹೇಳಿದ್ದು. ಹ್ಮ್.
ಇಲ್ಲ, ಕಾರ್ ಡ್ರೈವರು ತುಂಬ ಲಾಂಗ್ ಇದ್ರೆ ಕರ್ಕೊಂಡು ಹೋಗ್ತೀನಿ, ಬಟ್ ಬೆಂಗಳೂರಲ್ಲೆಲ್ಲ ನಾನೇ ಓಡಾಡ್ತೀನಿ ಆರಾಮಾಗೆ.
ಹಾಂ ಹಾಂ. ಹ್ಮ್ ಹ್ಮ್.
ಒಂದು ಸ್ವಲ್ಪ ಕಾರ್ ಓಡಿಸುವಾಗಲೆಲ್ಲ ಅಡ್ಡ ಹಾಕಿ ಫೋಟೋ ತಗೊಳ್ಳೋದು ಅದೆಲ್ಲ ಮಾಡ್ತಾರೆ.
ಹ್ಮ್.
ನನಗೆ ಬೇಕಿರೋದೇ ಅದು ಸರ್.
ಹ್ಮ್ ಹ್ಮ್.
ಜನ ಉ ಉ ಉ ಉ ಅನ್ನೋದು ಬೇಡ ನನಗೆ. ಅವ್ರು ಬಂದು ನನ್ನ ಮುತ್ಕೊಂಡ್ರೆ ನಂಗೆ ಒಳ್ಳೇದು.
ಹ್ಮ್.
ಅವ್ರ ಪ್ರೀತಿ ಏನು ಮಾಡ್ತಾರೆ ಅವ್ರು ನೋಡಿ, ನನ್ನ ಸೀರಿಯಲ್ ನೋಡ್ತಾ ಇರೋದು ಏನಕ್ಕೆ, ಎಲ್ಲೋ ಕಾಣಿಸ್ತಾ ಅಂದಾಗ ಏ ಅವ್ನು Ramachaari ಹೀರೋ ಬಾ ಮಾತಾಡ್ಸೋಣ ಅಂತ ಬರ್ತಾರೆ.
ಹ್ಮ್.
ಅಷ್ಟು ಒಳ್ಳೆ ಮನ್ಸಿಂದ ಬರ್ತಾರೆ. ಏ ದೂರ ಹೋಗಿ ದೂರ ಹೋಗಿ ಅಂದ್ಬಿಟ್ರೆ ಪಾಪ ಬೇಜಾರು ಬೇಜಾರು ಲಿಟ್ರಲಿ ಒಡೆದೋಗುತ್ತೆ ಅವ್ರ ಮನಸ್ಸು. ನಂಗೆ ಅದು ಆಗೋದು ಇಷ್ಟ ಇಲ್ಲ.
ಕರೆಕ್ಟ್. ಹ್ಮ್ ಹ್ಮ್.
ಈಗ ಆರಾಮಾಗಿದ್ದೀನಿ, ಅದನ್ನು ನಾನೇ ಹ್ಯಾಂಡಲ್ ಮಾಡ್ಕೊಳ್ಳೋ ಕೆಪಾಸಿಟಿ ಕೆಪಾಸಿಟಿ ನನಗಿದೆ.
ಹ್ಮ್. ಇದೆ. ಹ್ಮ್.
ಬರ್ತಾರೆ, ಫೋಟೋ ತಗೋತಾರೆ, ಹೋಗ್ತಾರೆ.
ಏ ಒಂದು ಅರ್ಧ ಗಂಟೆ ಲೇಟ್ ಆಗ್ಬೋದು ಅಷ್ಟೇ.
ತುಂಬ ಮುತ್ಕೊಂಡ್ರೆ ನನಗೆ ಸುತ್ತಮುತ್ತ ನನಗೆ ಗೊತ್ತಿರೋ ಜನನೇ ಬಂದು ತಡೀತಾರೆ.
ಹ್ಮ್ ಹ್ಮ್.
ಇನ್ನೂ ಒಂದು ಟೈಮ್ ಬರುತ್ತೆ ಸರ್, ನಾನು ಪಬ್ಲಿಕಲ್ಲಿ ಕಾಲಿಡೋಕ್ಕಾಗಲ್ಲ, ನಾನೊಂದು ಹೋಟ್ಲಲ್ಲಿ ಕೂತ್ರೆ ಇಡೀ ಹೋಟ್ಲ್ ಬುಕ್ ಮಾಡಿಸ್ಬೇಕು ನಾನು.
ಹ್ಮ್. ಹ್ಮ್.
ಆ ಟೈಮ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್.
ಇಲ್ಲೇ Karnataka T ವಿಲಿ ಕೂತ್ಕೊಂಡು ಹೇಳ್ತಾ ಇದ್ದೀನಿ, ಬರುತ್ತೆ.
ಅತಿಶಯೋಕ್ತಿ ಏನಲ್ಲ ಇದು.
ಇಲ್ಲ, ಬಂದೇ ಬರುತ್ತೆ.
ಹ್ಮ್. ಹ್ಮ್.
ಅವಾಗ ನಾನು ಅದು ಮಾಡಲೇಬೇಕು, ಆಪ್ಷನ್ ಇಲ್ಲ. ಅವಾಗ ಬರುತ್ತೆ.
ಕರೆಕ್ಟ್ ಕರೆಕ್ಟ್.
ಆವಾಗ ಬಾಡಿ ಗಾರ್ಡ್ಸ್ ಇರ್ತಾರೆ, ಅಥವಾ ನನ್ನ ಪಿ ಎ ಇರ್ತಾನೆ ಕಾಲ್ಸ್ ಹ್ಯಾಂಡಲ್ ಮಾಡೋಕ್ಕೆ, ಎಲ್ಲವೂ ಬರುತ್ತೆ ಆ ಟೈಮಲ್ಲಿ.
ಹ್ಮ್. ಹ್ಮ್.
ಬಂದಾಗ ಬರಲಿ, ಈಗ ಮಾಡೋದು ಬೇಡ, ಈಗ ಆರಾಮಾಗಿದ್ದೀನಿ.
ಹ್ಮ್.
ಈಗ ನೋಡಿ, ಮೊನ್ನೆ ನನ್ನ ಬರ್ಡೇನ
ಹ್ಮ್.
ನನ್ನ ಫ್ಯಾಮ್ಲಿ, ನನ್ನ ಅಪ್ಪ ಅಮ್ಮ, ನನ್ನ ಒಂದಷ್ಟು ಕ್ಲೋಸ್ ಫ್ರೆಂಡ್ಸು ಮನೆಯಲ್ಲಿ ಕೇಕ್ ಕಟ್ ಮಾಡಿದ್ವಿ ರಾತ್ರಿ, ಎಲ್ಲ ಒಳ್ಳೆ ಊಟ ಮಾಡಿದ್ವಿ, ಮಲ್ಕೊಂಡ್ವಿ.
ಹ್ಮ್. ಹ್ಮ್.
ಅದೇ ಹತ್ತು ವರ್ಷ ಬಿಟ್ಟು ಅದೇ ಮನೆಯಲ್ಲಿ ರೋಡ್ ಫುಲ್ಲು ಬ್ಯಾರಿಕೇಡ್ ಹಾಕಿ ಜನ ಮುತ್ಕೊಂಡಿರ್ತಾರೆ, ನನಗೆ ಗೊತ್ತು.
ಹ್ಮ್.
ನೆಕ್ಸ್ಟ್ ನನ್ನ ಬರ್ಡೇ ನೆಕ್ಸ್ಟ್ ಡೇ ರಚಿತಾರಾಮ್ ಅವ್ರ ಬರ್ಡೇ ಇತ್ತು.
ಹ್ಮ್.
ಅವ್ರ ಮನೆಗೆ ಹೋಗಿ ವಿಶ್ ಮಾಡ್ಬಿಟ್ಟು ಬಂದೆ.
ಹ್ಮ್.
ಆರಾಮಾಗಿ ಹೋದೆ, ಯಾರ್ದು ಟೆನ್ಷನ್ ಇಲ್ಲ, ನಾನು ಒಬ್ಬನೇ ಹೋದೆ. ನನ್ನ ಮುಖ ನೋಡಿದ ತಕ್ಷಣ ಪಟ್ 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 ಅಂತ ಬಿಟ್ಬಿಟ್ರು.
ಹ್ಮ್.
ಒಳಗೋಗಿ ವಿಶ್ ಮಾಡ್ಬಿಟ್ಟು, ನಮ್ಮ ಡಿ ಬಾಸ್ ಅವ್ರ ಬರ್ಡೇಗೂ ಪ್ರತಿ ವರ್ಷ ಹೋಗ್ತಾ ಇದ್ದೆ ಮುಂಚೆ.
ಹ್ಮ್.
ಅವಾಗಲೂ ಅಷ್ಟೇ ಪಟ್ಟಂತ ಎಂಟ್ರಿ ಸಿಗೋದು, ಹೋಗಿ ವಿಶ್ ಮಾಡ್ಬಿಟ್ಟು ಬರ್ತಾ ಇದ್ದೆ. ನನಗದು ಜೊತೆಯಲ್ಲಿ ಜನ ಇರಬೇಕು, ಇಬ್ರು ಹಾಕೊಂಡು ಓಡಾಡಬೇಕು, ಅದು ಬೇಡ, ಅವಶ್ಯಕತೆನೇ ಇಲ್ಲ, ಆರಾಮಾಗಿದ್ದೀನಿ ಈಗ, ಬೇಡ ಅದು.
ಹ್ಮ್. ಹ್ಮ್ ಹ್ಮ್. ಬೇಡ ಅದು. ಹ್ಮ್ ಹ್ಮ್ ಹ್ಮ್.
ಮುಂದೆ ಒಂದು ಟೈಮ್ ಬಂದಾಗ ಅದು ಆಟೋಮೆಟಿಕಲಿ ಬರುತ್ತೆ.
ರೀಲ್ ಲೈಫ್ ಬೇಡ, ರಿಯಲ್ ಲೈಫೇ ಹಿಂಗೆ ಇರಲ್ಲ ಅಂತ.
ಎಸ್, ಇದೇ ಮಜಾ ಇದೆ, ಸಿಂಪಲ್ ಆಗಿರೋದು.
ಹ್ಮ್ ಹ್ಮ್ ಹ್ಮ್. ಓಕೆ. Ramachaari ಮುಗಿತಾ ಬಂತು, ಇನ್ನು ಎರಡು ತಿಂಗಳು. What next?
Sir ಮುಂದೆ ತುಂಬ ದೊಡ್ಡ ದೊಡ್ಡ ಪ್ಲ್ಯಾನ್ಗಳಿದೆ.
ಹ್ಮ್.
ನಮ್ಮದೇ ಪ್ರೊಡಕ್ಷನ್ ಹೌಸಲ್ಲಿ ಒಂದು ಸಿನಿಮಾ ರೆಡಿ ಆಗ್ತಾ ಇದೆ.
ಹ್ಮ್. ಹ್ಮ್.
ಅದು ದೊಡ್ಡ ಮಟ್ಟಕ್ಕೆ ಒಂದು ಆ್ಯಕ್ಷನ್ ಲವ್ ಸ್ಟೋರಿ. ಸೊ ಅದಕ್ಕೆ ಪ್ರಿಪೇರ್ ಆಗ್ತಾ ಇದ್ದೀನಿ.
ಹ್ಮ್.
ಅದಲ್ಲದೆ ಒಂದು ಎರಡು ಸಿನಿಮಾ ಇಂಡಸ್ಟ್ರೀಲಿ ತುಂಬ ಹೆಸರು ಮಾಡಿರೋ ಎರಡು ಡೈರೆಕ್ಟರ್ಗಳು ಅಪ್ರೋಚ್ ಮಾಡಿದ್ದಾರೆ. ಒಳ್ಳೊಳ್ಳೆ ಕತೆ ಇದೆ ಅವ್ರ ಹತ್ರ.
ಹ್ಮ್.
ಸೊ ಅವ್ರ ಪ್ರೊಡ್ಯೂಸರ್ ಹುಡುಕ್ತಾ ಇದ್ದಾರೆ.
ಹ್ಮ್ ಹ್ಮ್.
ಅದಲ್ಲದೆ ಒಂದು ಐದಾರು ಕತೆ ನಾನು ಕೇಳಿ ನನಗೆ ಖುಷಿಯಾಗಿ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ.
ಲೈನ್ ಅಪ್ಪಲ್ಲಿದೆ.
ಪಾಪ ಎಲ್ಲ ಹೊಸಬ್ರು, ಅವ್ರಿಗೊಂದು ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿ ಅದಲ್ಲಿ ನಾವು ಮಾಡಬೇಕಾಗಿರೋದೇ ಅದು ಸರ್.
ಲೈನ್ ಅಪ್ಪಲ್ಲಿದೆ. ಹ್ಮ್. ಹ್ಮ್.
ಒಬ್ಬ ಆ್ಯಕ್ಟ್ರಾಗಿ ನಾನೊಂದು ಡೈರೆಕ್ಟರ್ನ ಅಲ್ಲಿ ಹಿಡಿದು, ಒಂದು ಪ್ರೊಡ್ಯೂಸರ್ನ ಇಲ್ಲಿ ಹಿಡಿದು, ಒಂದು ಮ್ಯೂಸಿಕ್ ಡೈರೆಕ್ಟ್ರು, ಒಂದು ಕ್ಯಾಮ್ರಾಮನ್ ಎಲ್ಲ ಹಿಡಿದ್ಬಿಟ್ಟು ಒಂದು ಟೀಮ್ ಕಟ್ಬಿಟ್ರೆ ಕೆಲಸ ಆಗುತ್ತೆ ಇಂಡಸ್ಟ್ರೀಲಿ.
ಹ್ಮ್. ಹ್ಮ್. ಕರೆಕ್ಟ್.
ಸೊ ಅದನ್ನು ಮಾಡ್ತಾಯಿದ್ದೀನಿ ಈಗ ನಾನು.
ಹ್ಮ್, ಹ್ಮ್.
ಅದಲ್ಲದೆ ಸೀರಿಯಲ್ ಅಂತ ಬಂದಾಗ ನನಗೆ ಈ ಫೀಲ್ಡನ್ನು ಪಾಪ ಬಿಟ್ಬಿಟ್ಟು ನನಗೆ ಹೋಗೋಕ್ಕೆ ಇಷ್ಟ ಇಲ್ಲ. ಎಷ್ಟೊಂದು ಜನ ಏನು ಮಾಡ್ತಾರೆ, ಸೀರಿಯಲಲ್ಲಿ ಫೇಮ್ ಬರುತ್ತೆ, ಎಲ್ಲ ನಾನು ಸೀರಿಯಲ್ ಮಾಡಲ್ಲ, ನಾನು ನೆಕ್ಸ್ಟ್ ಸಿನಿಮಾ ಅಂದ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಹೊಟ್ಟೋಗಿರ್ತಾರೆ.
ಹ್ಮ್, ಹ್ಮ್. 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 ಹ್ಮ್.
ಅಲ್ಲಿ ವರ್ಕ್ ಆಗಲ್ಲ, ವಾಪಸ್ ಬರೋಕ್ಕೂ ಆಗಲ್ಲ, ಹಂಗಾಗೋಗಿರುತ್ತೆ.
ಆಗಿದೆ ಒಂದಿಷ್ಟು.
ಎಸ್, ತುಂಬ ಆಗಿದೆ.
ಹೋಗಿ ಮತ್ತೆ ಬಂದಿದ್ದಾರೆ. ಈಗ ಇನ್ ಕೇಸ್ ನಮ್ಮ ರಾಮ್ಜಿ ಅವರು ಮತ್ತೆ ಇಲ್ಲಪ್ಪ Ramachaari ಇನ್ನೊಂದೇನೋ ಒಂದು ಮಾಡ್ಬಿಡೋಣ ಅಂತಂದ್ರೆ ಏನು ಮಾಡ್ತೀರಿ?
ಇಲ್ಲ ಹೇಳಿದ್ದಾರೆ ಸರ್,
<laughs> ಹ್ಮ್.
ಹೇಳಿದ್ದಾರೆ. ಅಂದರೆ ನಿನಗೆ
ಸಿಗೋವರೆಗೂ ಮಾಡೋಣ ಇನ್ನೊಂದು ಅಂತನಾ?
ಈಗ ನಾನು ಎಲ್ಲೂ ಹೇಳಂಗಿಲ್ಲ, ಹೇಳ್ಬೇಡ ಅಂದಿದ್ರು.
<laughs> ಬಟ್ ಹಾಂ, ಹಾಂ ಹೇಳಿದ್ದಾರೆ.
ಬಟ್ ಇಷ್ಟೇ ಹೇಳಿದ್ದಾರೆ, ಅಷ್ಟು ಹೇಳ್ತೀನಿ ಅಷ್ಟೇ.
ಹಾಂ.
ಏನು ಎತ್ತ ಅಂತ ಸ್ವಲ್ಪ ದಿವಸದಲ್ಲಿ ಗೊತ್ತಾಗುತ್ತೆ.
ಹ್ಮ್, ಹ್ಮ್, ಹ್ಮ್. ಅಲ್ಲ, ಈಗ ಅಪ್ಪ ಒಳ್ಳೆ ಡೈರೆಕ್ಟ್ರು, ಒಳ್ಳೆ ಕತೆಗಾರರು, ತಲೆದಂಡ ಅಂತ ಸಿನಿಮಾಗೆ ರಾಷ್ಟ್ರ ಪ್ರಶಸ್ತಿ ಕೊಡ್ತಾರೆ, ಸಂಚಾರಿ ವಿಜಯ್ ಸಿನಿಮಾ ಮಾಡಿ, ಅವ್ರ ಹತ್ರ ಕತೆಗಳಿವೆ. ಅಪ್ಪನ ನಿರ್ದೇಶನದಲ್ಲಿ ಫಸ್ಟ್ ಸಿನಿಮಾ ಯಾಕೆ ಮಾಡಬಾರ್ದು ಅಂತ.
ಅದು ನಮ್ದು ರೆಡಿ ಆಗ್ತಾಯಿದೆ ಸರ್.
ಈಗ ರೆಡಿ ಆಗ್ತಿದೆ.
ಅಪ್ಪನ ನಿರ್ದೇಶನದಲ್ಲೇ First cinema first cinema ಅಂದರೆ ನಮ್ಮದೇ ಮಾಡೋಣ ಅಂತ ಒಂದು ಕ್ರಿಯೇಟಿವ್ ಫ್ರೀಡಮ್ ಇರುತ್ತೆ ಸ್ವಲ್ಪ ಮಟ್ಟಿಗೆ.
ಫಸ್ಟ್ ಸಿನಿಮಾನಾ ಅಥವಾ? okay. ಎಸ್, ಎಸ್. ಹಾಂ.
ಜೊತೆಗೆ ಒಂದು ಸೂಪರ್ ಆಗಿರೋ ಒಂದು ಕತೆ ರೆಡಿ ಮಾಡಿದ್ದಾರೆ, ಅಪ್ಪ ರೆಡಿ ಮಾಡಿದ್ದಾರೆ.
ಹ್ಮ್, ಹ್ಮ್. ಈಗಿನ ಟ್ರೆಂಡಿಗೆ.
ಎಸ್, ಈಗಿನ ಟ್ರೆಂಡ್ಗೆ. ಆ್ಯಂಡ್ ಆ ರೋಲೂ ತುಂಬ ವಿಭಿನ್ನವಾದ ರೋಲು, ಎಲ್ಲರ ಕೈಲೂ ಮಾಡೋಕ್ಕಾಗಲ್ಲ ಆ ರೋಲ್ನ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಬಟ್ ಹೀರೋ ಅದ್ಭುತವಾದ ಹೀರೋ, ಸಿಕ್ ಸೂಪರ್ ಬಿಲ್ಡಪ್ ಇರೋ ಹೀರೋ.
ಹ್ಮ್.
ಬಟ್ ಬೇರೆ ಥರನೇ ಶೇಡು, ಯಾವ ಎಲ್ಲೂ ಬಂದಿಲ್ದಿರೋ ಶೇಡ್ ಅದು.
ಹ್ಮ್, ಹ್ಮ್, ಹ್ಮ್.
ಕಷ್ಟ ಆ ರೋಲ್ನ ಒಬ್ಬ ಆ್ಯಕ್ಟರ್ ನಿಭಾಯಿಸೋಕ್ಕೆ.
ಹ್ಮ್.
ಸೊ ಆ ಥರದ್ದೊಂದು ರೋಲ್ ನನಗೂ ಒಳ್ಳೇದಲ್ಲ.
ಹ್ಮ್. ಹ್ಮ್, ಹ್ಮ್.
ನನಗೆ ಕಷ್ಟ ಕೊಟ್ಟರೆ ಈ ತುಂಬ ಖುಷಿ ಆಗ್ತೀನಿ ನಾನು. ಈಸಿ ಈಸಿ ರೋಲ್ಗಳು ಕೊಟ್ಬಿಟ್ರೆ ಪಟ್ಟನ್ ಮಾಡ್ಬಿಡ್ತೀವಿ, ಅದ್ರಲ್ಲೇನು ಮಜಾ ಇರಲ್ಲ.
ಹ್ಮ್, ಹ್ಮ್. ಓಕೆ.
ಬಟ್ ಕಷ್ಟ ಇದು ಯಾರ ಕೈಲೂ ಆಗಲ್ಲ ಅಂದ್ರೆ ನಂಗೆ ಕೊಡಿ ಅಂತೀನಿ ನಾನು ಅವಾಗ.
ಹ್ಮ್.
ಯಾಕಂದ್ರೆ ನಾನು ಕಟ್ಟ ಅದ್ರ ಮಜಾನೇ, ಅದು ಕಿಕ್, ಒಂದು ನಶೆ ಅದು.
Correct correct. ಅಪ್ಪ ಡೈರೆಕ್ಟ್ರು, ಮಗ ಹೀರೋ. ಅಪ್ಪನಿಗೆ ಮಗ ಏನು ಡಿಮ್ಯಾಂಡ್ ಮಾಡ್ತಾರೆ ರೆಮ್ಯುನರೇಷನ್ ವಿಚಾರವಾಗಿ?
ನಮ್ಮದೇ ಪ್ರೊಡಕ್ಷನ್ ಆದ್ರಿಂದ ಏನು ಇಸ್ಕೊಳ್ಳಲ್ಲ ಸರ್.
<laughs> ಪ್ರೊಡಕ್ಷನ್ ವಿಚಾರವಾಗಿ ಅಲ್ಲ, ಇರುತ್ತಲ್ವ ಆ್ಯಸ್ ಎ ಆ್ಯಕ್ಟ್ರು ಬೇರೆ ಸಿನಿಮಾ ಮಾಡಿದರೆ ಕೊಡಲೇಬೇಕೆ ಸಂಭಾವನೆ.
ಹಾಂ, ಅದೇ ಸಂಭಾವನೆ ಬೇಸಿಕ್ಕಾಗಿ ನನಗೆ ಏನು ಖರ್ಚಿಗೆ ಕೊಟ್ರೆ ಸಾಕು, ಅದು ಮಾ ಅದು ಆಗ್ಬೋದು, ಗೊತ್ತಿಲ್ಲ.
ಆ ವಿಚಾರಕ್ಕೆ ಬಂದರೆ ಖರ್ಚಿಗೆ ಕೊಡಪ್ಪ. ಹ್ಞೂ, ಇಲ್ಲ ಶೇರ್ ಮಾತಾಡ್ಬಿಡ್ತೀರಾ ಅಂತ. <laughs> ಹ್ಞೂ
ಬಟ್ ನಾನು ಈಗ ನನಗೆ ಕಾನ್ಫಿಡೆನ್ಸ್ ಇದೆ ಸರ್, ನಾನು ಫಸ್ಟ್ ಸಿನಿಮಾನೇ ಗೆಲ್ಲುತ್ತೆ ಅಂತ.
ಹ್ಞೂ ಹ್ಞೂ
ತುಂಬ ಜನ ಏನು ಮಾಡ್ತಾರೆ, ಸಿನಿಮಾ ರೆಡಿ ಆಗ್ತಿದ್ದಂಗೆ ಆ ಕಾನ್ಫಿಡೆನ್ಸ್ ಕಳ್ಕೊಂಬಿಡ್ತಾರೆ, ಅವ್ರ ಮೇಲೆ ಕಳ್ಕೊತಾರೆ, ಅವ್ರ ಪ್ರಾಜೆಕ್ಟ್ಗಳ ಮೇಲೆ ಕಳ್ಕೊಂಬಿಡ್ತಾರೆ.
ಹ್ಞೂ
ಮಾಡಬಾರ್ದು. ಆಮೇಲೆ ಒಂದು ಸಿನಿಮಾ ಒಂದು ಹೀರೋಯಿನ್ ಗೆಲ್ಲಲ್ಲ ಸರ್, ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಆಗ್ತಾಗಲೇ ಆ ಸಿನಿಮಾ ಗೆಲ್ಲೋದು.
ಹ್ಞೂ Correct correct.
So ಆ ಕಾನ್ಫಿಡೆನ್ಸ್ ನನಗಿದೆ, ನನ್ನ ಫಸ್ಟ್ ಸಿನಿಮಾನೇ ಗೆಲ್ಲುತ್ತೆ ಅನ್ನೋದು.
ಹ್ಞೂ
ಓವರ್ ಕಾನ್ಫಿಡೆನ್ಸ್ ಅಲ್ಲ, ಕಾನ್ಫಿಡೆನ್ಸು.
ಕಾನ್ಫಿಡೆನ್ಸ್.
ಸೊ ರೆಮ್ಯುನರೇಷನ್ ಅಂದರೆ ಅದೇ ಅವ್ರು ಏನು ಕೊಡ್ತಾರೋ ಅದು ಇಸ್ಕೊಳ್ಳೋದು ಸರ್. ನನಗೆ ಈಗ ಸದ್ಯಕ್ಕಂತೂ ನಾನು ದುಡ್ಡು ಕೆಲಸ ಮಾಡಲ್ಲ ಸಿನಿಮಾ ಅಲ್ಲಿ, ಸೀರಿಯಲಲ್ಲಿ ಮಾಡ್ತೀನಿ, because serial ಒಂದು ಹೆಸರು ಮಾಡಿದ್ದೀನಿ ಲೈಟಾಗಿ.
ಸಿನಿಮಾ.
ಬಟ್ ಸಿನಿಮಾ ಅಲ್ಲಿ I just want to work for fame sir. ನಿಜವಾಗ್ಲೂ ಏನು ಗೊತ್ತಾ, ದುಡ್ಡು ಹೆಸರು ಅಂದರೆ ಸರ್, ನಿಜವಾದ ಪವರ್ ಇರೋದು ಹೆಸರಿಗೆ.
ಹ್ಮ್. ಕರೆಕ್ಟ್.
ಒಳ್ಳೆ ಹೆಸರು ತೊಗೊಂಡ್ಬಿಟ್ರೆ ದುಡ್ಡು ಫಾಲೋ ಮಾಡ್ಬಿಡುತ್ತೆ sir.
ತಾನಾಗಿ ಬರುತ್ತೆ. Correct.
It will follow. ಎಲ್ಲಿಂದ ಬರ್ತಾ ಇದೆ ಗೊತ್ತಾಗಲ್ಲ, ಬರ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲವೂ ಈಸಿಯಾಗಿ ಹೋಗುತ್ತೆ ಕೆಲಸ ಎಲ್ಲ.
ಹೌದು ಹೌದು ಹೌದು.
ಒಳ್ಳೆ ಹೆಸರು ಮಾಡಬೇಕಷ್ಟೆ.
ವೇಟ್ ಲಾಸ್ ಸಲುವಾಗಿ ನನ್ ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.